ಮಾರುತಿ ಸರ್ ನಾವು ಚಿಕ್ಕೋಡಿ ತಾಲೂಕು ಕರೋಸಿ ಕರೋಸಿ ಗ್ರಾಮದಲ್ಲಿದ್ದೀವಿ ಇಲ್ಲಿ ಮಾರುತಿ ಕುಂಬಾರವರು ಎ ಎಸ್ ಎನ್ ಎಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ ಅವರು ಯೂಸ್ ಮಾಡಿದ್ದಲಿಂದ್ರೆ ಇದು ಎರಡು ತಿಂಗಳ ಕಬ್ ಇದು ಡಿಫ್ರೆನ್ಸ್ ಏನೇನೈತೆ ಅವ್ರು ಮಾರುತಿ ಕುಂಬಾರ ಸರ್ ಹೇಳ್ತಾರೆ ಸರ್ ಹೇಳಿರಿ ಅಂದರೆ ಸರ್ ಇಲ್ಲಿ ನಮ್ಮ ಸೈಡ್ ಸೈಡ್ ಸರ್ ನಮ್ಮ ನೋಡಿರಿ ಸೇಮ್ ಡೇದೊಳಗೆ ಇದು ಇದು ನಾಟಿ ಸೇಮ್ ಡೇ ಆಗೈತಿ ಒಂದ್ ದಿವ್ಸ ನಿಮ್ದು ಮುಂಚೆ ಇದು ಆಗಿದ್ದು ಇವರು ಸ್ಪ್ರೇ ಅದು ಮಾಡಿಲ್ಲ ಸ್ಪ್ರೇ ಮಾಡೇ ಇಲ್ಲ ಬರೇವಾ ಏನ್ ಮಾಡ್ಯಾರ ಬೀಜೋಪಚಾರ ಮಾಡೇತ ನೀವೇನ್ ಮಾಡ್ರಿ ಸ್ಪ್ರೇ ಮಾಡ್ರಿ ಎರಡು ಎರಡು ತಿಂಗಳ ಕಪ್ಪು ನಿಮ್ಗೆ ಈ ಟೈಪ್ ಬಂದೈತೆ ಬಂದೈತ್ರಿ ಈಗ ಏನು ಎರಡು ತಿಂಗಳ ಕಬ್ಬ ಐತಲ್ಲ ಸರ ಇದಕ್ಕೆ ಮರಿಗಳ ಸಂಖ್ಯೆ ಎಷ್ಟ ರೀ ಎಲ್ಲ ಪ್ರತಿಯೊಂದು ಸರ್ ಹತ್ತರಿಂದ ಹದಿನೈದು ವರೆಗೆ ಅದಾವ ರೀ ಸರ್ ಎಲ್ಲ ಏನೂ ಸರಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ರೀ ಸರ್ ಹದಿನಾರು ಅದಾವೆ ಸರ್ ಹದಿನಾರು ಹದಿನಾರು ಮರಿ ಅದಾವೆ ರೀ ಎರಡು ತಿಂಗಳಿಗೆ ಕಬ್ಬ ರೀ ಹಾಂ ಸರ್ ಇದಕ್ಕೆ ನೀವು ಎನ್ ಪಿ ಕೆ ಎಷ್ಟು ಸಲ ಬಿಡ್ರಿ ಎನ್ ಸಲ ಒಂದ್ಸಲ ಕೊಲ ಕೃಷಿಕಾ ಡ್ರಿಂಚಿಂಗ್ ಮಾಡ್ರಿ ಸ್ಪ್ರೇ ರೀ ಸ್ಪ್ರೇ ಸಲ ಸ್ಪ್ರೇ ಒಟ್ಟ ಐದು ಡೋಸ್ ಎರಡು ತಿಂಗಳ ಕಬ್ಬು ಈ ತರ ನಿಮ್ಗೆ ಎಲ್ಲಾದ್ರೂ ಕಲರ್ ಏನಾರ ಐತ್ರಿ ನೀವು ಇದು ಎಲ್ಲ ಓಕೆ ಐತ್ರಿ ಕೆಮಿಕಲ್ ಎಷ್ಟು ಉಪಯೋಗ ಮಾಡಿದ್ರಿ ಕೆಮಿಕಲ್ ಅಂತೂ ಹದಿನೈದು ಇಪ್ಪತ್ತು ಕೆಜಿ ಯೂಸ್ ಮಾಡಿ ಅಷ್ಟೇ ಅದನ್ನ ಬಿಟ್ರೆ ಏನು ಯೂಸ್ ಮಾಡ್ರಿ ಅಪ್ಪ ಯೂರಿಯಾದ ಜೊತೆ ಭೂಮಿ ಆಡ್ ಮಾಡಿ ಹೋಗಿದಿವಿ ಸರ್ ಅವಾಗ ಸ್ಟಾರ್ಟಿಂಗ್ ಇಲ್ಲ ಸರ್ ಅವಾಗ ಸ್ಟಾರ್ಟಿಂಗ್ ಯೂರಿಯಾ ಆಗೋದಿಲ್ಲ ರೀ ಸ್ಟಾರ್ಟಿಂಗೇ ಇದೇನು ರೀ ನಮ್ಮ ಬೇವಿನ ಹಿಂಡಿರಿ ಮತ್ತು ಏನ್ರಿ ಭೂಮಿ ಭೂಮಿ ಹೋಗಿದೆ ರೀ ಆಮೇಲೆ ಇದು ಮ್ಯಾ ಆಮೇಲೆ ಸ್ವಲ್ಪ ಹೋಗತೇನೆ ಸರ್ ಮ್ಯಾಲೆ ಸರ್ ತಿಳುವರಿ ತಿಳುವಾಗ ಇವ್ರಿ ಒಂದು ಹದಿನೈದು ಇಪ್ಪತ್ತು ಕಿಲೋ ಹೋಗೋದಿಲ್ಲ ಸರ್ ಹದಿನೈದು ಹಿಡಿದು ಇಪ್ಪತ್ತು ಹತ್ತು ಏನೋ ಬೇರೆ ನಾನು ಅಂದ್ರೆ ಈ ಟೈಪ್ ನಿಮ್ಗೆ ಇದು ಒಂದು ಡಿಫ್ರೆನ್ಸ್ ನೋಡ್ರಿ ಇಲ್ಲ ಐತೆ ಇದು ಯೂಸ್ ಮಾಡ್ಲಾರದು ಹೌದು ರೀ ಸ್ಪ್ರೇ ಮಾಡ್ಲಾರದು ಇದು ಸ್ಪ್ರೇ ಮ್ರೇ ಮಾಡಿದ್ದು ಈ ಟೈಪ್ ಇದು ಡಿಫ್ರೆನ್ಸ್ ನೋಡ್ರಿ ಎಲ್ಲಾ ಕಡೆಯೂ ಮರಿಗಳ ಸಂಖ್ಯೆ ಅನ್ನದವಾ ಹ ರೀತಿ ಹ ಚನಂದ ನன்றி ಪ್ರತಿ ಒಂದು ಕಡೆ ನಡು ಶೇಂಗಾನು ಹಾಕಿರಿ ಹ ಸರ್ ಸರ್ ಹಾಕಿ ಶೇಂಗಾ ಬಸ್ತ್ರ ಹೇಗಿದ್ರಿ ಶೇಂಗಾ ಬಸ್ತ್ರ ಹೇಗಿದ್ರು ಸರ್ ಈ ಟೈಪ್ ಐತ್ರಿ ಸ್ಯಾಟಿಸ್ಫ್ಯಾಕ್ಷನ್ ಐದಿರಲ್ಲ ಸರ್ ಸರ್ ಐದ್ರು ಸರ್ ಹ ಏನು ಹೇಳಿದ್ರಿ ಅಟಿಯನ್ ಸರ್ ಎರಡು ದಿನ ಕಬ್ಬಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು ಓಕೆ ಓಕೆ ಥ್ಯಾಂಕ್ ಯು ಸರ್ ಓಕೆ ಬೇರೆ ರೈತರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಬೇರೆ ರೈತರಿಗೆ ಏನು ಸರ್ ಎಲ್ಲರೂ ಯೂಸ್ ಮಾಡಿರಿ ಸರ್ ಎಲ್ಲ ರೀತಿಯಿಂದ ರಿಸಲ್ಟ್ ಮಸ್ತ್ ಇದೆ ಸರ್ ಯಾರು ಯೂಸ್ ಮಾಡಿದ ಸರ್ ಅದರ ನಾನು ಹೆದರ್ಬೇಕಂತ ಅವಶ್ಯಕತೆ ಏನಿಲ್ಲ ಸರ್ ಈಗ ಸರ್ ಇದು ಇದ್ರಿ ಹಾಂ ಇದರ ಸರಿ ನೋಡಿರಿ ಹ್ಞೂ ನೋಡಿರಿ ದೀಪಕ್ ಸರ್ ಹ್ಞೂ ನೋಡಿ ಸರ್ ಹ್ಞೂ ರೀ ಇವಾಗ ಹ್ಞೂ ಹೇಗೆ ಸರ್ ಇದು ಪರ್ಫೆಕ್ಟ್ ಡೋಸಿಸ್ ಕಂಪ್ಲೀಟ್ ಮಾಡ್ಯಾರ ಹಾಂ ರೀ ಕರೆಕ್ಟ್ ರೀ ಇದು ಎಷ್ಟು ಬಂದಿದ್ದೀರಿ ಈಗ ಅದರೆ ನಿಮಗೆ ತಿಳಿಯೋದು ನಾನು ಮತ್ತೆ ನಾನು ಯೂಸ್ ನಾನು ಯೂಸ್ ನಾನು ಕಂಪ್ಲೀಟ್ ಆಗೋಲಗಿದ್ರು ಸರ್ ಇಲ್ಲಿವರೆಗೆ ಈ ಸಲ ಇದಕ್ಕೆ 100% ಕಂಪ್ಲೀಟ್ ಇದು ಪ್ಲಾಟ್ ಪ್ಲಾಟ್ ಕಂಪ್ಲೀಟ್ ಮಾಡೋದ್ರಿಂದ ಈ ರೀತಿ ಸಂಖ್ಯೆ ಮರಿ ಸಂಖ್ಯೆ ಪ್ರತಿ ಕಡೆ ಮರಿ ಸಂಖ್ಯೆ ಬಿಡ್ರಿ ಮರಿ ಸಂಖ್ಯೆ ಮರಿ ಸಂಖ್ಯೆ ಇಲ್ಲ ಮರಿ ಸಂಖ್ಯೆ ಇಲ್ಲ ಮತ್ತೆ ಇಲ್ಲ growth ಹಂಡ್ರೆಡ್ ಪರ್ಸೆಂಟ್ ಗ್ರೋತ್ ಐತೆ ಇಲ್ಲ ಐತೆ ನೋಡ್ಸಿ ಪ್ರತಿಯೊಂದು ಪ್ರತಿ ಒಂದು ಇದಕ್ಕೂ ನೋಡ್ಸಿ ಏನು ಚೇಂಜಸ್ ಏನಿಲ್ಲ ರೀ ಬೇರೆ ರೈತರಿಗೆ ಉಪಯೋಗ ಹೇಳ್ತೀರಿ ಹಾಂ ಸರ್ ಯೂಸ್ ಮಾಡೋಕೆ ಅಡ್ಡಿ ಇಲ್ಲ ಸರ್ ವಿಶ್ವಾಸದಿಂದ ಯೂಸ್ ಮಾಡಿರಿ ಓಕೆ ಥ್ಯಾಂಕ್ ಯು ಸರ್ ಓಕೆ